ಎಲ್ಲರಿಗೂ ನಮಸ್ಕಾರಗಳು. ಅಮ್ಮನಿಗೊಂದು ಪತ್ರ. ಈ ಪತ್ರ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಿನಾಂಕ ಮತ್ತು ಸ್ಥಳ, ನೀವು ಯಾವ ಸ್ಥಳದಿಂದ ಪತ್ರ ಬರೀತಾ ಇದ್ದೀರಿ ಎಂಬುದನ್ನು ಕರೆಕ್ಟಾಗಿ ಬರೆಯಬೇಕು. ಹಾಗೂ ನಾವು ಇದು ಒಂದು ವ್ಯವಹಾರಿಕ ಪತ್ರವಾದಾಗ ನಾವು ಮಾನರೇ ಅಂತ ನಾವು ಪತ್ರ ಬರೆಯಲು ಸ್ಟಾರ್ಟ್ ಮಾಡುತ್ತೇವೆ. ಇದು ಒಂದು ನಾವು ನಮ್ಮ ತಂದೆ ತಾಯಿಗೆ ಪತ್ರ ಬರೆಯುವಾಗ ನಾವು ಡೈರೆಕ್ಟಾಗಿ ನನ್ನ ಪ್ರೀತಿಯ ಅಮ್ಮನಿಗೆ ಅಥವಾ ನನ್ನ ಪ್ರೀತಿಯ ಅಪ್ಪನಿಗೆ ಅಂತ ಬರೆಯಬಹುದು. ನನ್ನ ಪ್ರೀತಿಯ ಅಮ್ಮನಿಗೆ ನಿಮ್ಮ ಮಗಳಾದ ರಾಣಿ ಮಾಡುವ ನಮಸ್ಕಾರಗಳು. ಇಲ್ಲಿ ನಿಮ್ಮ ಹೆಸರು, ನೀವು ಯಾರು ನೀವು ಪತ್ರ ಬರಿತಾ ಇದ್ದೀರಲ್ಲಿ ಅಲ್ಲಿ ನಿಮ್ಮ ಹೆಸರನ್ನು ಬರಿಬೇಕು. ನಿಮ್ಮ ಮಗಳಾದ ರಾಣಿ, ದೀಪಾ, ಸುಮಾ, ಮಂಗಳ, ನೀವು ಯಾರಾಗಿರ್ತೀರಲ್ಲ ನಿಮ್ಮ ಹೆಸರನ್ನು ಕರೆಕ್ಟಾಗಿ ಬರಿಬೇಕು. ಇಲ್ಲಿ ನಾನು ಆರೋಗ್ಯವಾಗಿದ್ದೀನಿ, ನಿಮ್ಮ ಆರೋಗ್ಯದ ಬಗ್ಗೆ ಆಗಾಗ ಪತ್ರ ಬರೆಯುತ್ತೀರಿ. ನಿಮ್ಮ ತಾಯಿ ಅಥವಾ ತಂದೆಗೆ ಬರೆಯುವಾಗ ನಾನು ಇಲ್ಲಿ ಚೆನ್ನಾಗಿದ್ದೀನಿ, ನಿಮ್ಮ ಆರೋಗ್ಯದ ಬಗ್ಗೆ ಆಗಾಗ ಪತ್ರ ಬರೆಯುತ್ತೀರಿ. ಅಮ್ಮ, ನಮ್ಮ ಶಾಲೆಯಲ್ಲಿ ಪ್ರವಾಸ ಏರ್ಪಡಿಸಿದ್ದಾರೆ, ನಾನು ಪ್ರವಾಸಕ್ಕೆ ಹೋಗುತ್ತೇನೆ, ಆದ್ದರಿಂದ ನನಗೆ 500 ರೂಪಾಯಿಗಳನ್ನು ಕಳುಹಿಸಿಕೊಡು. ಅಮ್ಮ, ನನಗೆ ಏನಾದರೂ ತಿನ್ನಲು ಮಾಡಿ ಕಳುಹಿಸು ಹಾಗೂ ಅಪ್ಪನನ್ನು ತಂಗಿಯನ್ನು ಕೇಳಿದೆ ಅಂತ ಹೇಳು. ಅಮ್ಮ, ನಾನು ಪ್ರವಾಸಕ್ಕೆ ಹೋಗಿ ಬಂದ ನಂತರ ನಿನಗೆ ಪತ್ರ ಬರೆಯುತ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಮಗಳು ರಾಣಿ. ಇಲ್ಲಿ ನೀವು ನಿಮ್ಮ ತಾಯಿಯ ಪೂರ್ತಿ ಅಡ್ರೆಸ್ಸನ್ನು ಕರೆಕ್ಟಾಗಿ ಬರಿಬೇಕು. ಯಾರಿಗೆ ನೀವು ಪತ್ರ ಬರೆದಿರ್ತೀರಲ್ಲ ಆ ಪತ್ರವನ್ನು ಕರೆಕ್ಟಾಗಿ ಬರಿಬೇಕು. ಇವರಿಗೆ ಶ್ರೀಮತಿ ಮಂಗಳ, ಮನೆ ನಂಬರ್ 15, ಸಂತೆ ರಸ್ತೆ, ಬೆಂಗಳೂರು. ಬೆಳಗಾವಿಯಿಂದ ತನ್ನ ತಾಯಿ ಇಲ್ಲಿರುವಂಥ ಬೆಂಗಳೂರಲ್ಲಿರುವಂಥ ತನ್ನ ತಾಯಿಗೆ ಬರೆದಿರುವಂಥ ಒಂದು ಪತ್ರ, ಪ್ರವಾಸಕ್ಕೆ ಹೋಗಲು 500 ರೂಪಾಯಿ ಹಣವನ್ನು ಕಳಿಸಿಕೊಡು ಅಂತ ಕೇಳುವ ಒಂದು ಸಂಕ್ಷಿಪ್ತ ಪತ್ರ. ಈ ಪತ್ರ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.